Hi, hello my dears. ಇವತ್ತು ನಿಮಗೆ ಬೆಸ್ಟ್ ಒಂದು ಇನ್ಸ್ಪಿರೇಷನ್ ಸ್ಟೋರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ. ನೆಪೋಲಿಯನ್ನು ಒಂದ್ಸರಿ ಯುದ್ಧ ಮಾಡಲಿಕ್ಕೆ ಹೋಗಬೇಕಾದ್ರೆ ಆಲ್ಪ್ಸ್ ಮಹಾಪರ್ವತವನ್ನು ದಾಟಿ ಹೋಗಬೇಕಾಗಿರತ್ತೆ. ನೆಪೋಲಿಯನ್ ದಾರಿಯಲ್ಲಿ ಹೋಗಬೇಕಾದ್ರೆ ಆಲ್ಪ್ಸ್ ಪರ್ವತದ ಹಿಂದೆ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಜನ ಹೇಳ್ತಾರೆ ನೆಪೋಲಿಯನ್ನ ಸೈನಿಕರಿಗೆ, ಆಲ್ಪ್ಸ್ ಮಹಾಪರ್ವತವನ್ನು ಹತ್ತಿದವರು ಯಾರೂ ಹಿಂತಿರುಗಿ ಜೀವಂತವಾಗಿ ಬಂದಿಲ್ಲ ಅಂತ ಹೇಳ್ತಾರೆ. ಆಗ ಜನ ಎಲ್ಲ, ಆ ಸೈನಿಕರೆಲ್ಲ ಹೆದರ್ಕೊಂಡು ಅಲ್ಲಿನ ಹಿಂದೆ ಇರ್ತಕ್ಕಂಥ ಹಳ್ಳಿಗಳಲ್ಲಿರ್ತಕ್ಕಂಥ ಜನ ಹೇಳಿದ ಮಾತನ್ನು ಕೇಳಿ ಅಲ್ಲಿ ಸೈನಿಕರು ಭಯ ಪಟ್ಕೊಂಡು ನಾನು ಬರಲ್ಲ, ನಾನು ಬರಲ್ಲ ಅಂತ ಓಡಿ ಹೋಗ್ತಾರೆ. ಆದರೆ ಆಗ ಒಂದು ಸರಿ ನೆಪೋಲಿಯನ್ ಸೈನಿಕರಿಗೆ ಕೇಳ್ತಾರೆ, ಯಾರಾದರೂ ನೀವು ಆಲ್ಪ್ಸ್ ಪರ್ವತವನ್ನು ನೋಡಿದ್ದೀರಾ ಅಂತ ಕೇಳ್ತಾರೆ. ಆಗ ಅವ್ರ ಸೈನಿಕರು ಹೇಳ್ತಾರೆ, ಇಲ್ಲ ನೋಡಿಲ್ಲ ಅಂತ. ನಾನು ನೋಡಿದ್ದೀನಿ, ಬನ್ನಿ ಅಲ್ಲಿವರೆಗೂ ಹೋಗೋಣ, ಆಲ್ಪ್ಸ್ ಪರ್ವತವ ಇದೇ ಆಲ್ಪ್ಸ್ ಪರ್ವತ ಅಂತ ನಾನು ತೋರಿಸ್ತೀನಿ, ನಿಮ್ಮ ಕೈಯಲ್ಲಿ ಆದರೆ ಹತ್ತಿ, ಇಲ್ಲ ಹಿಂದೆ ವಾಪಸ್ ಬರೋಣ ಅಂತ ಹೇಳ್ತಾರೆ. ಆಗ ಸೈನಿಕರು ಸರಿ ಅಂತ ನೆಪೋಲಿಯನ್ ಜೊತೆ ಹೋಗ್ತಾರೆ. ಒಂದು ಸರಿ ಹೀಗೆ ಹೋಗ್ತಾ ಪರ್ವತ ಸಿಗುತ್ತೆ. ಸೈನಿಕರು ಕೇಳ್ತಾರೆ, ಇದೇನಾ ಆಲ್ಪ್ಸ್ ಪರ್ವತ ಅಂತ. ಇದಲ್ಲ, ಇದಕ್ಕಿಂತ 10 ಪಟ್ಟು ದೊಡ್ಡದಾಗಿದೆ ಅಂತ ನೆಪೋಲಿಯನ್ ಸೈನಿಕರಿಗೆ ಹೇಳ್ತಾರೆ. ಅದನ್ನು ದಾಟಿ ಮುಂದೆ ಹೋಗ್ತಾ ಇರ್ತಾರೆ, ನಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದಿನ ಕಳೆಯುತ್ತೆ. ಒಂದಿನ ಕಳೆದಾದ್ಮೇಲೆ ನಡ್ಕೊಂಡು ಹೋಗಬೇಕಾದ್ರೆ ಒಬ್ಬ ಸೈನಿಕ ಓಡಿ ಬಂದು ಕೇಳ್ತಾನೆ, ತುಂಬ ಹತ್ತಿರ ಇದೆ ಹೋಗೋಣ ಅಂತ ಹೇಳಿದ್ರಿ, ಇನ್ನೂ ಬಂದಿಲ್ವಾ ಆಲ್ಪ್ಸ್ ಮಹಾಪರ್ವತ, ಹತ್ರ ಇದೆ ಅಂತ ಹೇಳಿ ಕರ್ಕೊಬಂದ್ರಲ್ವಾ ಅಂತ ಕೇಳ್ತಾನೆ. ಆಗ ನೆಪೋಲಿಯನ್ ಸೈನಿಕರಿಗೆ ಹೇಳ್ತಾರೆ, ಅಯ್ಯೋ ಮೂರ್ಖ ಶಿಖಾಮಣಿಗಳ ದಡ್ರ, ನಿನ್ನೆ ನೀವು ಹತ್ತಿದ್ರಲ್ವಾ ಅದೇ ಆಲ್ಪ್ಸ್ನ ಮಹಾಪರ್ವತ ಅಂತ ಹೇಳ್ತಾರೆ. ಇಲ್ಲಿ ನಮಗೇನು ಗೊತ್ತಾಗುತ್ತೆ ಅಂದರೆ, ಇಲ್ಲಿ ಸೈನಿಕರ ಮನೋಭಾವನೆಯನ್ನು, ಒಂದು ಮನಸ್ಥಿತಿಯನ್ನು ನೆಪೋಲಿಯನ್ ಅವರು ಬದಲಿಸಿದ್ರು. ಅಂದರೆ ಅವ್ರ ಮೈಂಡ್ಸೆಟ್ಟನ್ನು ಚೇಂಜ್ ಮಾಡಿದ್ರು. ಅದಕ್ಕೆ ಅವ್ರಿಗೆ ಆ ಒಂದು ಪರ್ವತವನ್ನು ಏರಲಿಕ್ಕೆ ಸಾಧ್ಯ ಆಯಿತು. ಯಾವತ್ತು ಮನಸ್ಥಿತಿ ಬದಲಾಗುತ್ತೆ ಆವಾಗ ಖಂಡಿತ ಪರಿಸ್ಥಿತಿ ಕೂಡ ಬದಲಾಗತ್ತೆ ಅಂತ ಹಿರಿಯರು ಹೇಳ್ತಾರೆ ಅಲ್ವಾ. ಯಾವ ಪರ್ವತನ ಹತ್ತೋಕ್ಕೆ ಆಗೋಲ್ಲ ಅಂತ ಸೈನಿಕರು ಅಂದ್ಕೊಂಡಿದ್ರು, ಆ ಪರ್ವತವನ್ನು ಹತ್ತಿದ್ದಾರೆ ಅಲ್ವಾ. ಕೊನೆಗೆ ಪರ್ವತವನ್ನು ತಲುಪಿ ಇನ್ನೂ ಸಾಕಷ್ಟು ಮುಂದೆ ಬಂದಿದ್ದಾರೆ. ಹಾಗಾಗಿ ಜೀವನದಲ್ಲಿ ಸಾಕಷ್ಟು ಸಮಯ, ಸಂದರ್ಭ, ಪರಿಸ್ಥಿತಿಗಳು ಎದುರಾಗುತ್ತೆ. ಸೋಲು, ನಷ್ಟ, ಕೆಲವೊಂದು ಕಷ್ಟಕರ ಸಂದರ್ಭಗಳು ಎಲ್ಲವೂ ಎದುರಾಗುತ್ತೆ. ಆದರೆ ಏನೇ ಕಷ್ಟ ಬಂದರೂ, ಏನೇ ಕಹಿ ಇದ್ದರೂ, ಎಷ್ಟೇ ಕಷ್ಟ ಇದ್ರೂ ನಾವು ಪಾಸಿಟಿವ್ ಆಗಿ ಬರ್ತಕ್ಕಂಥ ಪ್ರತಿಯೊಂದು ಸಿಚುವೇಶನ್ನ ನಾವು ಪಾಸಿಟಿವ್ ಆಗಿ ತಗೊಂಡು ಪಾಸಿಟಿವ್ ಕಡೆ ಹೋದಾಗ ಅಲ್ಲಿನ ಒಂದು ನೆಗೆಟಿವಿಟಿ ಕೂಡ ತಾನಾಗೆ ರಿಮೂವ್ ಆಗ್ತಾ ಬರುತ್ತೆ, ಅಂದರೆ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ನಮ್ಮ ಪಾಸಿಟಿವ್ ಪವರಿಂದ ಆ ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗಿ ಜೊತೆಗೆ ಏನು ಅಂದ್ಕೊಂಡಿರ್ತೀವಿ ಅದು ಸಾಧನೆ ಆಗುತ್ತೆ ಅಲ್ವಾ? ಸ್ವಲ್ಪ ಲೇಟಾದರೂ ಕೂಡ ನಮ್ಮ ಗುರಿಯನ್ನು ನಾವು ತಲುಪೇ ತಲುಪ್ತೀವಿ. ಅದೇನೇ ನನ್ನ ಕೈಲಿ ಆಗಲ್ಲ, ನನಗೆ ಅದಾಗಲ್ಲ ಇದಾಗಲ್ಲ, ನಾನಿಷ್ಟೇ, ನನ್ನ ಲೈಫ್ ಇಷ್ಟೇ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಯಾವುದೇ ವಿಷಯದಲ್ಲಾಗಿರ್ಬೋದು, ಎಜುಕೇಷನ್ ಲೈಫಲ್ಲಾಗಿರ್ಬೋದು, ಅಥವಾ ಜಾಬ್ ಒಂದು ಇದರಲ್ಲಾಗಿರ್ಬೋದು, ಅಥವಾ ಒಂದು ಬಿಸ್ನೆಸ್ಸಲ್ಲಾಗಿರ್ಬೋದು, ಅಥವಾ ಒಂದು ವೈಯಕ್ತಿಕ ಜೀವನದ ಒಂದು ವೈಯಕ್ತಿಕ ವಿಚಾರಗಳಲ್ಲಾಗಿರ್ಬೋದು, ನಾವು ಎಲ್ಲಿವರೆಗೂ ನೆಗೆಟಿವ್ ವಿಷಯಗಳನ್ನು ಥಿಂಕ್ ಮಾಡ್ತಿರ್ತೀವಿ, ಆಗ ನಮ್ಮತ್ತ ಕೂಡ ನೆಗೆಟಿವ್ ಅಟ್ರ್ಯಾಕ್ಟ್ ಆಗುತ್ತೆ. ನಾವು ಯಾವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಪಾಸಿಟಿವ್ ಆಗಿ ಹೆಜ್ಜೆಗಳನ್ನ ಇಡೋದಕ್ಕೆ ಶುರು ಮಾಡ್ತೀವಿ, ಆಗ ಲೈಫ್ ಕೂಡ ಒಂದು ಯೂ ಟರ್ನ್ ತಗೊಂಡು ಸಕ್ಸಸ್ಫುಲ್ಲಾಗಿ ಗ್ರೋ ಆಗತ್ತೆ ಅಲ್ವಾ? ಮೈ ಡಿಯರ್ಸ್, ಇನ್ನಷ್ಟು ಮೋಟಿವೇಶ್ನಲ್ ವೀಡಿಯೋಸ್ಗಾಗಿ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೆ ಕಾಮೆಂಟ್ಸ್ ಕೊಡಿ, ಲೈಕ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ನೀವು ಲೈಕ್ಸ್ ಕೊಡೋದ್ರಿಂದ ಅಥವಾ ನೀವು ಒಂದು ಒಳ್ಳೆ ಕಾಮೆಂಟ್ಸ್ ಕೊಡೋದ್ರಿಂದ ನಮಗೆ ಸ್ಫೂರ್ತಿ ಸಿಗುತ್ತೆ, ನಮಗೆ ಮತ್ತಷ್ಟು ಮಗದಷ್ಟು ಇನ್ಸ್ಪಿರೇಷನ್ ಅನಿಸುತ್ತೆ, ವೀಡಿಯೋಸ್ ಮಾಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಹೆಚ್ಚು ಜನರಿಗೆ ಶೇರ್ ಮಾಡಿ. ಏನೇ ಸಿಚುವೇಶನ್ಸ್ ಇದ್ದರೂ ಹೆದರಬೇಡಿ, ಜಸ್ಟ್ ನಿಮ್ಮ ಒಂದು ಕೆಲಸವನ್ನು ಮಾಡ್ತಾ ಹೋಗಿ, ಖಂಡಿತ ಗೆಲುವು ಸಿಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you all.